ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಇವತ್ತು ಸ್ನೇಹದ ಅವಶ್ಯಕತೆ ಈ ಕಥೆಯ ಮುಂದುವರೆದ ಭಾಗವನ್ನ ನಿಮ್ ಮುಂದೆ ತರ್ತಾ ಇದ್ದೀನಿ. ಈ ಸ್ಟೋರಿನ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮಾಡಿದ್ರಾ? ಹಾಗಾದ್ರೆ ಬನ್ನಿ ನೋಡೋಣ ಕತೆ ಮುಂದುವರೆದ ಭಾಗ ಹೇಗಿದೆ ಅಂತ. ಹಿಂದಿನ ಭಾಗದಲ್ಲಿ ಕಾಡಿಗೆ ಬೇಟೆಗಾರರು ಬಂದಿರ್ತಾರೆ. ಬೇಟೆಗಾರರು ತಮ್ಮ ಮಕ್ಕಳನ್ನ ಎಲ್ಲಿ ಬೇಟೆ ಆಡ್ತಾರೋ ಅಂತ ಗಿಡುಗುಗಳು ತುಂಬಾ ಭಯಭೀತವಾಗಿರ್ತವೆ. ಹಾಗಾಗಿ ಹದ್ದುಗಳ ರಾಜನ ಹತ್ರ ಹೋಗಿ ಸಹಾಯ ಕೇಳ್ತವೆ. ಇವತ್ತಿನ ಸಂಚಿಕೆಯಲ್ಲಿ ಹದ್ದುಗಳ ರಾಜ ಅವ್ರಿಗೆ ಸಹಾಯ ಮಾಡ್ತಾನ, ಗಿಡುಗುಗಳು ತಮ್ಮ ಮಕ್ಕಳನ್ನ ರಕ್ಷಿಸ್ಕೊಳ್ತವ ಅನ್ನೋದನ್ನ ಇವತ್ ನೋಡೋಣ. ಮಿತ್ರ, ಏನು ವಿಷಯ? ನೀನು ಇಂತಹ ರಾತ್ರಿಯಲ್ಲಿ ಗಾಬರಿಯಿಂದ ಏಕೆ ಬಂದಿರುವೆ ಎಂದು ಹದ್ದುಗಳ ರಾಜ ಕೇಳಿತು. ಆಗ ಗಿಡುಗವು, ಮಿತ್ರ, ಇಬ್ಬರು ಬೇಟೆಗಾರರು ನಮ್ಮ ಮಕ್ಕಳನ್ನು ತಿನ್ನುವ ಸಿದ್ಧತೆ ಮಾಡುತ್ತಿದ್ದಾರೆ. ನೀನು ಬೇಗನೆ ನಮ್ಮನ್ನು ಕಾಪಾಡು. ನನ್ನ ಪತ್ನಿಯಂತೂ ಹೆದರಿಕೆಯಿಂದ ಹುಚ್ಚಿಯಂತಾಗುತ್ತಿದ್ದಾಳೆ ಎಂದು ಹೇಳಿತು. ಅದರ ಮಾತಿಗೆ ಹದ್ದುಗಳ ರಾಜನು, ನೀನೇನು ಚಿಂತಿಸಬೇಡ ಮಿತ್ರ, ನೀನು ಶೀಘ್ರವೇ ಹೋಗಿ ನಿನ್ನ ಪತ್ನಿಗೆ ಸಮಾಧಾನ ಹೇಳು. ನಾನು ಈಗಲೇ ಹೋಗಿ ಆ ಬೇಟೆಗಾರರನ್ನು ಗಮನಿಸಿಕೊಳ್ಳುತ್ತೇನೆ ಎಂದಿತು. ಗಂಡು ಗಿಡುಗ ಅಲ್ಲಿಂದ ಹಿಂತಿರುಗಿ ಆಗ ಬೇಟೆಗಾರರೊಬ್ಬ ಆ ಮರವನ್ನು ಹತ್ತುತ್ತಿರುವುದು ಅದಕ್ಕೆ ಕಾಣಿಸಿತು. ಮತ್ತೊಬ್ಬ ಬೇಟೆಗಾರ ಉರಿಯುತ್ತಿದ್ದ ಬೆಂಕಿಯ ಪಕ್ಕದಲ್ಲಿಯೇ ನಿಂತಿದ್ದ. ಅದೇ ಸಮಯಕ್ಕೆ ಆ ಸ್ಥಾನಕ್ಕೆ ಬಂದ ಹದ್ದು ಜರಿಯ ನೀರಿನಲ್ಲಿ ಮುಳುಗಿ ಪುನಃ ಆ ಬೆಂಕಿಯ ಮೇಲೆ ಹಾರುತ್ತಾ ಬಂದು ರೆಕ್ಕೆಗಳನ್ನು ಬಡಿಯತೊಡಗಿತು. ಆ ರೆಕ್ಕೆಗಳಿಂದ ನೀರು ಬೆಂಕಿಯ ಮೇಲೆ ಬಿದ್ದು ಬೆಂಕಿ ಆರತೊಡಗಿತು. ಆಗ ಅಲ್ಲಿ ನಿಂತಿದ್ದ ಬೇಟೆಗಾರನಿಗೆ ಆಶ್ಚರ್ಯವಾಯಿತು. ಅವನು ಅಚ್ಚರಿಯಿಂದ, ಅರೆ, ಬೆಂಕಿ ಆರಿ ಹೋಯಿತು, ನೀನು ಮರ ಹತ್ತಿ ಏನು ಪ್ರಯೋಜನ? ಬೇಗ ಕೆಳಗಿಳಿದು ಬಾ, ಪುನಃ ಬೆಂಕಿ ಹತ್ತಿಸೋಣ ಎಂದು ತನ್ನ ಜೊತೆಗಾರನಿಗೆ ಕೂಗಿ ಕರೆದ. ಆ ಕೂಡಲೇ ಅವನ ಜೊತೆಗಾರ ಮರದಿಂದ ಕೆಳಗಿಳಿದು ಬಂದ. ನಂತರ ಅವರಿಬ್ಬರು ಸ್ವಲ್ಪ ಒಣಗಿದ ಕಟ್ಟಿಗೆಗಳನ್ನು ಒಟ್ಟುಗೂಡಿಸಿ ತಂದು ಪುನಃ ಬೆಂಕಿ ಹೊತ್ತಿಸಿದರು. ಹಾ, ಈಗ ಸರಿಯಾಗಿದೆ. ಈಗ ನೀನು ಹೋಗಿ ಗಿಡುಗಗಳ ಮತ್ತು ಅವುಗಳ ಮರಿಗಳನ್ನು ಹಿಡಿದು ತಾ, ನಾವು ಆನಂದದಿಂದ ಅವುಗಳನ್ನು ಸುಟ್ಟು ತಿನ್ನೋಣ ಎಂದು ಒಬ್ಬ ಬೇಟೆಗಾರ ಹೇಳಿದ. ಆದರೆ ಯಾವಾಗ ಮತ್ತೊಬ್ಬ ಬೇಟೆಗಾರ ಮರ ಹತ್ತಲು ತಿರುಗಿದನೋ ಆಗ ಹದ್ದುಗಳ ರಾಜ ಪುನಃ ತನ್ನ ಒದ್ದೆಯಾದ ರೆಕ್ಕೆಗಳನ್ನು ಬೆಂಕಿಯ ಮೇಲೆ ಆಡಿಸಿದ. ಅಯ್ಯೋ, ಬೆಂಕಿ ಪುನಃ ಆರಿಹೋಯಿತು ಎಂದ ಬೆಂಕಿಯ ಬಳಿ ನಿಂತಿದ್ದ ಬೇಟೆಗಾರ. ಆಗ ಮರ ಹತ್ತುತ್ತಿದ್ದವನು ಪುನಃ ಅಲ್ಲಿಗೆ ಬಂದ. ಅವನು ಮತ್ತೊಮ್ಮೆ ಬೆಂಕಿಯನ್ನು ಉರಿಯುವಂತೆ ಮಾಡಿದನು. ಈ ಬಾರಿಯೂ ಸಹ ಹದ್ದು ಬೆಂಕಿಯನ್ನು ಮತ್ತೆ ಆರಿಸಿತು. ಆದರೆ ಬೇಟೆಗಾರರು ಪುನಃ ಬೆಂಕಿಯನ್ನು ಹೊತ್ತಿಸಿದರು. ಬೆಂಕಿ ಉರಿಯುವುದು ಮತ್ತೆ ಆರುವುದು ಈ ಆಟವನ್ನು ನೋಡಿ ಗಿಡುಗಗಳ ಪತ್ನಿ ಹೆದರಿದಳು. ಈ ಬೇಟೆಗಾರರು ತನ್ನ ಮರಿಗಳನ್ನು ಬಿಡುವಂತಿಲ್ಲ ಎಂದು ಅದಕ್ಕೆ ಅರ್ಥವಾಯಿತು.
ಒಂಟಿಯಾದ ಹದ್ದು ಎಲ್ಲಿಯವರೆಗೂ ಬೆಂಕಿಯನ್ನು ಆರಿಸಲು ಸಾಧ್ಯವಾಗುತ್ತದೆ ಅದು ಅಂದುಕೊಂಡಿತು. ಆಗ ಅದು ತನ್ನ ಪತಿಗೆ ಆಮೆಗಳ ರಾಜನನ್ನು ಎಚ್ಚರಿಸುವಂತೆ ಹೇಳಿತು. ಗಂಡು ಗಿಡುಗ ಪತ್ನಿಯ ಮಾತನ್ನು ಒಪ್ಪಿ ಹಾರುತ್ತಾ ಆಮೆಗಳ ರಾಜನ ಬಳಿ ಬಂದು ಅವನನ್ನು ಎಚ್ಚರಿಸಿ ಎಲ್ಲಾ ಘಟನೆಯನ್ನು ವಿವರಿಸಿತು. ಆಗ ಆಮೆಯು, ನೀನೇನು ಹೆದರಬೇಡ, ನಾನು ಬಂದು ಆ ಬೇಟೆಗಾರರನ್ನು ಗಮನಿಸಿಕೊಳ್ಳುತ್ತೇನೆ ಎಂದು ಹೇಳಿತು. ಹೇಳುತ್ತಾ ಮರಳಿನ ಮೇಲೆ ಸಾಗುತ್ತಾ ಬೇಟೆಗಾರನ ಕಡೆ ಸಾಗಿತು. ಆಮೆಯನ್ನು ನೋಡಿ ಬೇಟೆಗಾರನೊಬ್ಬ ಮರ ಹತ್ತುತ್ತಿದ್ದ ತನ್ನ ಜೊತೆಗಾರನಿಗೆ, ಮಿತ್ರ, ಕೆಳಗಿಳಿದು ಬಾ, ಮರ ಹತ್ತುವುದು ಅಸಂಭವವೆಂದು ಕಾಣುತ್ತಿದೆ. ಇಲ್ಲಿ ಒಂದು ದೊಡ್ಡ ಆಮೆ ಬಂದಿದೆ, ಇದನ್ನು ಹಿಡಿದು ಸುಡೋಣ, ಇದರ ಮಾಂಸ ಬಹಳ ದಿನಗಳವರೆಗೆ ನಮಗೆ ಸಾಕಾಗುತ್ತದೆ ಎಂದು ಕೂಗಿ ಹೇಳಿದ. ಅವನ ಜೊತೆಗಾರ ಮಿತ್ರನ ಮಾತು ಕೇಳಿ ಸಂತೋಷದಿಂದ ತಾನಿದ್ದ ಸ್ಥಳದಿಂದ ಕೆಳಕ್ಕೆ ಧುಮುಕಿದ. ದಪ್ಪನಾದ ಆಮೆಯನ್ನು ನೋಡಿ, ಓಹೋ, ಬಹಳ ಸೊಗಸಾಗಿದೆ, ನೀನು ಬಟ್ಟೆಯನ್ನು ಅದಕ್ಕೆ ಕಟ್ಟು, ನಾವು ಈ ಆಮೆಯನ್ನು ಎಳೆದುಕೊಂಡು ಬೆಂಕಿಯ ಬಳಿಗೆ ತೆಗೆದುಕೊಂಡು ಹೋಗೋಣ ಎಂದ. ನಂತರ ಇಬ್ಬರು ತಾವು ಧರಿಸಿದ್ದ ಬಟ್ಟೆಯನ್ನು ಬಿಚ್ಚಿ ಹರಿದು ಆಮೆಯ ಮಧ್ಯಭಾಗಕ್ಕೆ ಕಟ್ಟಿದರು. ನಂತರ ಇಬ್ಬರು ಬಟ್ಟೆಯನ್ನು ಹಿಡಿದುಕೊಂಡು ಎಳೆಯತೊಡಗಿದರು. ಜೋರಾಗಿ ಎಳಿ ಎಂದ ಒಬ್ಬ. ಅಯ್ಯೋ, ಇದನ್ನ ಎಳೆಯೋಕೆ ಆಗ್ತಾ ಇಲ್ಲ ಎಂದ ಮತ್ತೊಬ್ಬ. ಜೋರಾಗಿ ಜಗ್ಗು ಎಂದ ಮೊದಲೆಯವನು. ಬಟ್ಟೆಯನ್ನು ಹಿಡಿದು ಜಗ್ಗಿದ. ಮತ್ತೊಬ್ಬನು ತನ್ನ ಬಲವನ್ನು ಪ್ರಯೋಗಿಸಿದ. ಆದರೆ ಆಮೆ ತನ್ನ ಸ್ಥಾನದಿಂದ ಕದಲಲೇ ಇಲ್ಲ. ನೀವೇನೋ ನನ್ನ ಎಳೆಯುತ್ತೀರಿ, ನಾನು ಎಳಿತೀನಿ ನೋಡಿ ಎಂದು ನುಡಿದ ಆಮೆ ರಾಜನು ಮರಳಿನ ಮೇಲೆ ಓಡಲು ಶುರು ಮಾಡಿತು. ಬೇಟೆಗಾರರಿಬ್ಬರು ಆ ಆಮೆಯ ದರದರನೆ ಎಳೆಯಲ್ಪಟ್ಟಿತು. ಅಯ್ಯೋ, ಇದೇನು ಮಿತ್ರ ಎಂದ ಒಬ್ಬ ಬೇಟೆಗಾರ. ನಾವು ನೀರಿರುವ ಕಡೆ ಎಳೆಯಲ್ಪಡುತ್ತಿದ್ದೇವೆ ಎಂದ ಮತ್ತೊಬ್ಬ. ನೋಡು ನೋಡುತ್ತಲೇ ಇಬ್ಬರು ಬೇಟೆಗಾರರು ನೀರಿಗೆ ಬಿದ್ದರು. ಮುಳುಗಿ ಮುಳುಗಿ ಏಳತೊಡಗಿದರು. ಆದರೆ ಆ ಬೇಟೆಗಾರರು ನೀರಿನಲ್ಲಿ ಈಜುವುದನ್ನು ಬಲ್ಲವರಾಗಿದ್ದರು. ಅವರು ತಕ್ಷಣವೇ ತಾವು ಹಿಡಿದಿದ್ದ ಬಟ್ಟೆಗಳ ತುದಿಯನ್ನು ಬಿಟ್ಟು ಬಿಟ್ಟರು. ನಂತರ ಈಜುತ್ತಾ ದಡದ ಕಡೆಗೆ ಸಾಗಿದರು. ಅವರು ನೀರಿನಿಂದ ಹೊರಬರುವುದನ್ನು ನೋಡಿ ಗಂಡು ಗಿಡುಗ, ವಿಷಯ ಗಂಭೀರವಾಗಿದೆ, ಅವರಿಬ್ಬರು ಅಷ್ಟು ಬೇಗ ಸಾಯುವವರಲ್ಲ ಹಾಗೂ ಅವರು ನನ್ನ ಮರಿಗಳನ್ನು ಉಳಿಸುವವರು ಅಲ್ಲ ಎಂದುಕೊಂಡಿತು. ಈಗೇನು ಮಾಡುವುದು ಎಂದು ಗಿಡುಗನ ಪತ್ನಿ ಕೇಳಿತು. ಪ್ರಿಯೆ, ನೀನೇನು ಚಿಂತೆ ಮಾಡಬೇಡ, ನಾನು ಈಗಲೇ ಹೋಗಿ ನನ್ನ ಮಿತ್ರ ಸಿಂಹನನ್ನು ಕರೆದುಕೊಂಡು ಬರುತ್ತೇನೆ. ಈಗ ಸಿಂಹವೇ ಈ ಪಾಪಿಗಳನ್ನು ಮುಗಿಸಲು ಸಾಧ್ಯ ಎಂದು ನುಡಿದ ಗಂಡು ಗಿಡುಗ ಅಲ್ಲಿಂದ ಹಾರಿತು. ಸ್ವಲ್ಪ ಹೊತ್ತಿಗೆಲ್ಲ ಅದು ಸಿಂಹದ ಬಳಿಗೆ ತಲುಪಿತು. ತನ್ನ ನೋವಿನ ಕಥೆಯನ್ನು ಸಿಂಹಕ್ಕೆ ತಿಳಿಸಿತು. ಈಗ ಸಿಂಹ, ಮಿತ್ರ, ನೀನೇನು ಯೋಚನೆ ಮಾಡಬೇಡ, ನಾನು ಆ ಬೇಟೆಗಾರರಿಗೆ ಚೆನ್ನಾಗಿ ಬುದ್ಧಿ ಕಲಿಸುತ್ತೇನೆ ಎಂದು ಹೇಳಿತು. ಅಲ್ಲಿಂದ ಹೊರಟಿತು. ಇತ್ತ ಬೇಟೆಗಾರನು ಮತ್ತೊಮ್ಮೆ ಬೆಂಕಿಯನ್ನು ಹೊತ್ತಿಸಿದನು. ತಾವು ಇಷ್ಟು ದೊಡ್ಡ ಬೇಟೆಗಾರರಾಗಿ ಗಿಡುಗಗಳ ಮರಿಗಳನ್ನು ಹಿಡಿಯಲು ಸಾಧ್ಯವಾಗಿಲ್ಲವಲ್ಲ ಎಂದು ಅವರಿಗೆ ಕೋಪ ಬಂದಿತ್ತು. ನಮ್ಮ ಕಡೆಯವರಿಗೆ ಈ ವಿಷಯ ಗೊತ್ತಾದರೆ ಅವರೇನು ಆಡಿಕೊಳ್ಳುತ್ತಾರೆಂದು ನಿನಗೆ ಗೊತ್ತೇ ಎಂದು ಒಬ್ಬ ಬೇಟೆಗಾರ ಕೇಳಿದ. ಅಯ್ಯೋ, ಇವತ್ತು ನಮ್ಗೇನಾಗಿದೆ, ನಮ್ ಶಕ್ತಿಯೇ ಸಮಾಪ್ತಿಯಾದಂತೆ ಅನ್ನಿಸ್ತಿದೆ.
ನಮ್ ಕೈನಲ್ಲಿ ಎರಡು ಮರಿಗಳನ್ನು ಹಿಡಿಯೋಕಾಗ್ತಿಲ್ಲ, ಹಿಡಿದು ತಿನ್ನೋಕ್ಕೂ ಸಾಧ್ಯ ಆಗ್ತಿಲ್ಲ ಎಂದು ಕೇಳಿದ ಮತ್ತೊಬ್ಬ ಬೇಟೆಗಾರ. ಆಗ ಮೊದಲನೆಯ ಬೇಟೆಗಾರ, ನೀನೇನು ಚಿಂತಿಸಬೇಡ, ಇನ್ನು ಸ್ವಲ್ಪ ಹೊತ್ತಿಗೆಲ್ಲ ನಾನು ಅವುಗಳನ್ನು ಕತಿ ಮುಗಿಸುತ್ತೇನೆ ಎಂದು ಹೇಳಿದ. ಆ ಮರದ ಕಡೆಗೆ ಹೋದ. ಈಗ ಅವರಿಬ್ಬರ ಹಸಿವು ಮತ್ತಷ್ಟು ಹೆಚ್ಚಾಗಿತ್ತು. ಒಬ್ಬ ಬೇಟೆಗಾರ ಎಗರುತ್ತಾ ಮರದ ಬಳಿಗೆ ತಲುಪಿ ಮರವನ್ನು ಹತ್ತತೊಡಗಿದ. ಆಗಲೇ ಅತ್ತ ಕಡೆಯಿಂದ ಸಿಂಹದ ಗರ್ಜನೆ ಮಾಡುತ್ತಾ ಸಿಂಹ ಬಂತು. ಸಿಂಹದ ಗರ್ಜನೆಯನ್ನು ಕೇಳಿ ಇಬ್ಬರ ಹೃದಯ ನಡಗಿದಂತಾಯಿತು. ಅಯ್ಯೋ ಮಿತ್ರ, ಸಿಂಹ ಬರುತ್ತಿದೆ, ನೋಡಲಿ ಸಿಂಹ ಬರುತ್ತಿದೆ, ಓಡು ಓಡು ಎಂದು ಕೂಗಿದ. ಬೇಟೆಗಾರನು ನೀರಿಗೆ ಹಾರಿದ. ಮತ್ತೊಬ್ಬ ಬೇಟೆಗಾರನು ಸಹ ಭಯದಿಂದ ನೀರಿಗೆ ಹಾರಿ ಈಜುತ್ತಾ ಸಾಗಿದರು. ಇಬ್ಬರು ಬೇಟೆಗಾರರು ಸಿಂಹದಿಂದ ತಪ್ಪಿಸಿಕೊಂಡು ದೂರಕ್ಕೆ ಓಡಿ ಹೋದರು. ಇತ್ತ ಸಿಂಹ, ಆಮೆ, ಹದ್ದು ತನ್ನ ಮಿತ್ರ ಗಿಡುಗಗಳ ಮರಿಗಳು ಪ್ರಾಣದಿಂದ ಉಳಿದವು ಅಂತ ಅತ್ಯಂತ ಸಂತೋಷಗೊಂಡವು. ಗಂಡು ಗಿಡುಗ ತನ್ನ ಪತ್ನಿಯ ಕಡೆಗೆ ಹೆಮ್ಮೆಯಿಂದ ನೋಡುತ್ತಾ, ಒಳ್ಳೆಯ ಸ್ನೇಹಿತರಿದ್ದರೆ ಏನು ಲಾಭವಾಗುತ್ತದೆ ಇಂದು ನನಗೆ ಅರ್ಥವಾಯಿತು ಎಂದು ಹೇಳಿತು. ಜೀವನದಲ್ಲಿ ನಮಗೆ ಒಳ್ಳೆಯ ಗೆಳೆಯರಿದ್ದರೆ ನಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತಾರೆ, ಎಂದಿಗೂ ನಮಗೆ ಕಷ್ಟ ಬರದಂತೆ ನೋಡಿಕೊಳ್ಳುತ್ತಾರೆ ಎಂಬುದು ಈ ಕಥೆಯ ಸಾರಾಂಶವಾಗಿದೆ. ಈ ಕತೆ ಇಲ್ಲಿಗೆ ಮುಕ್ತಾಯವಾಗಿದೆ. ನಾಳೆ ಮತ್ತೊಂದು ಹೊಸ ಕಥೆಯಲ್ಲಿ ನಿಮ್ಮೆದುರಿಗೆ ಮತ್ತೆ ಭೇಟಿಯಾಗುತ್ತೇನೆ. ಇವತ್ತಿನ ಈ ಎಪಿಸೋಡ್ ನಿಮ್ಗಿಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸರಿ ವೀಕ್ಷಕರೇ, ನಾಳೆ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ.